ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪ್ರಗತಿಪರ ಚಿಂತಕ ಬಂಜಗೆರೆ ಜಯಪ್ರಕಾಶ್ ರವರು ಮಾತನಾಡುತ್ತಾ, ಭಾರತೀಯ ಎಂಬ ಪ್ರಮಾಣ ಪತ್ರ ಸಾಕು. ಮದ್ರಾಸ್ ನ್ಯಾಯಾಲಯದ ಆದೇಶದಂತೆ ನೋ ಕಾಸ್ಟ್, ನೋ ರಿಲೀಜಿಯನ್ ಸರ್ಟಿಫಿಕೇಟ್ ರಾಜ್ಯದಲ್ಲಿಯೂ ನೀಡಬೇಕು ಎಂದು ಪ್ರಗತಿಪರ ಚಿಂತಕ ಬಂಜಗೆರೆ ಜಯಪ್ರಕಾಶ್ ರವರು ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸ್ವಾಮಿ ಆನಂದ್, ಎಂಎಸ್ ಚಂದ್ರ ಇದ್ದರು.
ಅನುಸರಿಸದೇ ಇರೋದಕ್ಕೂ ಕೂಡ ಅವನಿಗೆ ಆ ಸ್ವಾತಂತ್ರ್ಯ ಇದೆ ಅಂತ ಸಂವಿಧಾನ ಹೇಳಿದೆ. ಈಗ ಕೋರ್ಟು ಆ ಕಲಮನ್ನು ಎತ್ತಿ ಹಿಡಿದಂತಾಗಿದೆ. ಜಾತಿಯನ್ನು ಕ್ಲೇಮ್ ಮಾಡೋದಕ್ಕೆ ಮತ್ತು ಧರ್ಮವನ್ನು ಬೇಕಾಗಿರೋದನ್ನು ಅನುಸರಿಸೋದಕ್ಕೆ, ಆಚರಿಸೋದಕ್ಕೆ ಅವಕಾಶ ಇರೋ ರೀತಿಯಲ್ಲಿ ನಾನು ಯಾವುದಕ್ಕೂ ಸೇರಿಲ್ಲ ಅಂತ ಕ್ಲೇಮ್ ಮಾಡೋದಕ್ಕೂ ಕೂಡ ನಾಗರಿಕರಿಗೆ ಒಂದು ಹಕ್ಕು ಸಂವಿಧಾನಬದ್ಧವಾಗಿ ನೀವು ಆದೇಶದ ಮುಖಾಂತರವಾಗಿ ಕೊಡಬಹುದು ಅಂತ ಈ ಸರ್ಕಾರಿ ಆಡಳಿತಾಂಗಕ್ಕೆ ಅಥವಾ ಯಂತ್ರಾಂಗಕ್ಕೆ ಕೋರ್ಟು ಆದೇಶ ನೀಡಿದಂತಾಗಿದೆ. ಅದರಿಂದ ಅದು ಅಲ್ಲಿ ಚಾಲ್ತಿಗೆ ಶುರುವಾಗಿರುತ್ತೆ. ಅದನ್ನು ನಮ್ಮ ರಾಜ್ಯದಲ್ಲೂ ಕೂಡ ಶುರು ಮಾಡಬೇಕು ಅಂತ ನಮ್ಮ ವಿನಂತಿ.
ಸರ್,
ಮೂರು ದಿನಗಳ ಹಿಂದೆ
ಸರ್,
ಮೂರು ದಿನಗಳ ಹಿಂದೆ ಬಂದಿರತಕ್ಕಂಥ ತೀರ್ಪು ಒಂದು ತಿಂಗಳ ಒಳಗಡೆ ಆ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕಂತ ಹೈಕೋರ್ಟ್ ಆರ್ಡರ್ ಆಗಿದೆ. ಆ ಕನ್ಸರ್ನ್ ತಹಸೀಲ್ದಾರರು ಮತ್ತು ಡಿ ಸಿಗೆ ಆರ್ಡರ್ ಆಲ್ರೆಡಿ ಆಗಿದೆ. ಪ್ಲಸ್ ಅವರು ಸರ್ಕಾರಕ್ಕೂ ಕೂಡ ನಿರ್ದೇಶನ ಕೊಟ್ಟಿದ್ದಾರೆ, ಇದರ ಸಂಬಂಧ ಒಂದು ಜಿ ಒ ಕೊಡಬೇಕು ಅಂತ.
ಸರ್, ಇದು ಯಾವಾಗ ಬಂತು ಸರ್?
ಮೂರು ದಿನ ಆಗಿದೆ, ತ್ರೀ ಡೇಸ್, ಮೂರು ದಿನದ ಹಿಂದೆ ಆರ್ಡರ್
ತ್ರೀ ಡೇಸ್. ಒಂದು ತಿಂಗಳಲ್ಲಿ ಅವ್ರು ಇಶ್ಯೂ ಮಾಡ್ಬೇಕಂತ
ಇಶ್ಯೂ ಮಾಡಬೇಕಂತ ನಿರ್ದೇಶನ ಕೊಟ್ಟಿದ್ದಾರೆ.
ಸರ್, ಆ ಕಲಂ ನಂಬರ್
ಎಚ್ ಎಚ್ ಸಂತೋಷ್ ಅಂತಕ್ಕಂಥವ್ರು ಇದರ ಅರ್ಜಿದಾರ.
ಸರ್, ಆ ಕಲಂ ನಂಬರ್
ಆರ್ಟಿಕಲ್ ಟ್ವೆಂಟಿ ಫೈವ್.
ಇಲ್ಲ, ಇಲ್ಲ,
ಏನು ಹೇಳಿ?
ಕಲಂ ನಂಬರ್.
ಕಲಂ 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 ನಂಬರ್ ಇಲ್ಲಿ ಆರ್ಟಿಕಲ್ಸ್, ಕಾನ್ಸ್ಟಿಟ್ಯೂಷನಲ್
ಆರ್ಟಿಕಲ್ ಟ್ವೆಂಟಿ ಫೈವ್ ಅದು ಫಂಡಮೆಂಟಲ್ ರೈಟ್ ಭಾಗವಾಗಿ.
ಇಲ್ಲಿ ನಿಧಾನಕ್ಕೆ ಕೇಳಿ, ಕೇಳಿಸ್ತೀನಿ. ಎಲ್ಲಿದೆ ನಂಬರ್? ಇದೆ.
Article twenty article twenty five
ಸರ್ಕಾರದಲ್ಲಿ ಜಾತಿ ಅನ್ನೋದನ್ನ ಮೆನ್ಷನ್, ಈಗ S C, S T, minorities ಏನಾದರೂ ಆಗ್ಬೋದು.
ಈಗ ನಮಗೆ
ಅವ್ರಿಗೆ ಬೆನಿಫಿಟ್ಸ್ ಬೇಕು ಅಂದರೆ ಅವ್ರು ಅದನ್ನ ನೋಡೇ ಕೊಡೋದು. ಆ ಇಲಾಖೆಗಳಿದೆಯಲ್ಲ, ಹಿಂದುಳಿದ ವರ್ಗದವ್ರು ಆಗ್ಬೋದು, ಯಾರಾದ್ರೂ ಆಗ್ಬೋದು, ಅದನ್ನ ನೋಡೇ ಸವಲತ್ತುಗಳು ಕೊಡೋದು. ಈಗ ಅವರು
ಇದು
ಈಗ
ಸವಲತ್ತಿನಿಂದ, ಒಂದು ನಿಮಿಷ, ಈಗ ಅವರು ಸವಲತ್ತಿನಿಂದ ವಂಚಿತರಾಗಲ್ವಾ ಈ ರೀತಿ
H Santosh ಅನ್ನುವಂಥ
ಅಲ್ಲ, ಹೇಳ್ತಾರೆ.
ಮಾಡೋದ್ರೆ?
ಇವರು ಆ ಅರ್ಜಿದಾರರು ಏನಿದ್ದಾರೆ, ಎಚ್ ಸಂತೋಷ್ ಅಂತಕ್ಕಂಥವ್ರು, ಅವರ ಅರ್ಜಿಯಲ್ಲೇ ಮೆನ್ಷನ್ ಮಾಡಿದ್ದಾರೆ, ನಾವು ಹುಟ್ಟಿದಾಗಿಂದ ಯಾವುದೇ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಂಡಿಲ್ಲ
ಇಲ್ಲ ಇಲ್ಲ, ಹಂಗಲ್ಲ,
ಇಲ್ಲ, ಅವ್ರು ಪಡ್ಕೊಂಡಿಲ್ಲ,
ಅಂತ ಅವ್ರು ಹೇಳಿದ್ದು, ಅರ್ಜಿದಾರರು ಹೇಳಿದ್ದು.
ಬಿಡಿ ಬಿಡಿ, ಹಂಗಲ್ಲ.
ಅವ್ರು ಪಡ್ಕೊಂಡಿಲ್ಲ.
ಇಲ್ಲ ನೋಡಿ, ಇಲ್ಲ, ಈಗ ಒಂದು ನಿಮಿಷ, ಇದು ಇದು ಸರ್ಕಾರಿ ಸವಲತ್ತುಗಳ ವಿಷಯ ಮತ್ತು ಇನ್ನೇನಾದ್ರು ಅವಕಾಶದ ವಿಷಯ ಬಂದರೆ ನಮ್ಮ ಕರ್ನಾಟಕದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಒಂದು ತಿದ್ದುಪಡಿಯನ್ನು ಮಾಡಿ ಶೇಕಡ ಒಂದರಷ್ಟು ಪ್ರಮಾಣದಲ್ಲಿ ಈ ರೀತಿಯಾಗಿ ಯಾವುದೇ ಜಾತಿಗೆ ಸೇರಿಲ್ಲದ, ಧರ್ಮ ಧರ್ಮಕ್ಕೆ ಸೇರಿಲ್ಲದ ಅಂತ ಹೇಳುವ ಅಥವಾ ಅಂತರ್ಜಾತೀಯ ವಿವಾಹಿತರಾಗಿ ಹುಟ್ಟಿರುವ ಮಕ್ಕಳಿಗೆ ಬೇರೆಯವರಿಗೆ ಜಾತಿಗಳಿಗೆ ಸೇರಿದವರಿಗೆ ಏನು ಸವಲತ್ತುಗಳನ್ನು ಕೊಡಬೇಕು ಅಂತ ಇದೆಯೋ ಆ ರೀತಿಯ ಸವಲತ್ತುಗಳನ್ನು ಶೇಕಡ ಒಂದರಷ್ಟು ಮೀಸಲಿಟ್ಟು ಕೊಡಬೇಕು ಅಂತ ಶಿಫಾರಸು ಮಾಡಲಾಗಿತ್ತು.
ಮುಂದೆ ಈಗ ಪಡ್ಕೊಳ್ಳೋರಿಗೆ ಇದಾಗ್ತಾರಲ್ವ.
ಅದನ್ನು ರವಿವರ್ಮ ಕುಮಾರ್ ಅವರ ಅಧ್ಯಕ್ಷರಾಗಿದ್ದಂತಹ ಸಮಯದಲ್ಲಿ ಅದನ್ನು ಅಂಗೀಕರಿಸಿ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಅದನ್ನು ಒಂದು ಪ್ರಾವಿಷನ್ ಮಾಡಿದೆ. ಆದ್ದರಿಂದ ಈ ರೀತಿ ಸರ್ಟಿಫಿಕೇಟ್ ಪಡ್ಕೊಂಡಿರೋರು ಆ ಕೆಟಗರಿ ಒಳಗಡೆ ತಮಗೆ ಬೇಕಾಗಿರುವಂತಹ ಸೌಲಭ್ಯಗಳನ್ನು ಪಡ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಇದೆ.
ಇಲ್ಲ ಸರ್, ಅದು ಸಾಮುದಾಯಿಕವಾಗಿ ಜನಸಂಖ್ಯೆ ಕಡಿಮೆ ಆಗ್ಬೋದು. ಒಂದು ಒಂದು ಸಮುದಾಯ ಒಂದು ಸಮುದಾಯದಲ್ಲಿ ಒಂದಷ್ಟು ಜನರು ನಾವು ಯಾವುದೇ ಜಾತಿ ಅಥವಾ ಧರ್ಮಕ್ಕೆ ಸೇರಿಲ್ಲ ಅಂತಂದಾಗ ಆ ಸಮಾಜದ ಇತರ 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 ಇರ್ತಾರಲ್ಲ, ಅವ್ರು ಒಳ ಮೀಸಲಾತಿ ಇತ್ಯಾದಿ, ಅವ್ರ ಜನಸಂಖ್ಯೆ ಕಡಿಮೆ ಆಗುತ್ತೆ. ಆಗ ಅವ್ರ ಮೀಸಲಾತಿ ಸೌಲಭ್ಯ ಅಥವಾ ಇತರೆ ಅವಕಾಶಗಳ ಸೌಲಭ್ಯನೂ ಕಡಿಮೆ ಆಗ್ಬೋದು ಈ ಥರ ಆದಾಗ.
ಆ ರೀತಿಯಾಗಿರುವ ಸಮಸ್ಯೆಗಳು ಕೂಡ ಇರಬಹುದು ನೀವು ಹೇಳೋ ರೀತಿಯಲ್ಲಿ. ಆದರೆ ಯಾರಾದರೂ ಒಬ್ಬ ನಾಗರಿಕ ಈ ಆರ್ಟಿಕಲ್ ಟ್ವೆಂಟಿ ಫೈವ್ ಪ್ರಕಾರ ತನ್ನನ್ನು ಯಾವುದೇ ಜಾತಿ ಅಥವಾ ಧರ್ಮದ ಜೊತೆಗೆ ಗುರುತಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ಅವನಿಗೆ ಅವಕಾಶವನ್ನು ಕೊಡಬಹುದು, ಕೊಡಬೇಕು ಅಂತ ಇತ್ತು ಸಂವಿಧಾನದಲ್ಲಿ. ಆದರೆ ಆಡಳಿತ ವ್ಯವಸ್ಥೆ ಅದನ್ನು ಒಪ್ಪಿರಲಿಲ್ಲ, ಅದಕ್ಕೊಂದು ಜೀವೋ ಇರಲಿಲ್ಲ, ಗೌರ್ಮೆಂಟ್ ಆರ್ಡರ್ ಇರಲಿಲ್ಲ. ಇವಾಗ ಆ ಗೌರ್ಮೆಂಟ್ ಆರ್ಡರ್ನ ಅವ್ರು ಹೊರಡಿಸ್ಬೇಕಾಗತ್ತೆ ಮತ್ತು ಆ ರೀತಿಯ ಸರ್ಟಿಫಿಕೇಟ್ನ ಅವ್ರು ಇಶ್ಯೂ ಮಾಡಬೇಕಾಗತ್ತೆ. ಯಾಕಂದರೆ ಕೋರ್ಟ್ ಆರ್ಡರ್ ಇದೆ, ಅದನ್ನು ಉಲ್ಲಂಘಿಸೋಕ್ಕಾಗಲ್ಲ. ಅವರಿಗೆ ಸವಲತ್ತುಗಳು ಬೇಡ ಅಂತಂದ್ರಾಗ ಇವ್ರು ಹೇಳ್ದಂಗೆ ಏನೂ ತಗೊಳ್ಳದೇ ಇರ್ಬೋದು, ಈಗ ವಿನೋದ ಅಥವಾ ಸಂತೋಷ್ ಅನ್ನೋರು ಯಾರು. ಆದರೆ ಸವಲತ್ತುಗಳನ್ನ ತಗೊಳ್ತೀವಿ, ಆದರೆ ನಾವು ಜಾತಿ ಹೇಳಲ್ಲ ಅನ್ನೋರಿಗೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಅದಕ್ಕೊಂದು ಪ್ರಾವಿಷನ್ ಇದೆ, ಹಿಂದುಳಿದ ವರ್ಗಗಳ ಆಯೋಗ ಮಾಡಿರುವಂತಹ ಪ್ರಾವಿಷನ್ನಲ್ಲಿ. ಸೊ ಅದರಿಂದ ಅದನ್ನು ಪೂರ್ಣಚಂದ್ರ ತೇಜಸ್ವಿ ಅವರು ಭಾಳ ದಿನದಿಂದ ಹೇಳ್ತಾ ಬಂದಿದ್ದರು, ಅಂತರ್ಜಾತಿ ವಿವಾಹಿತ ಮಕ್ಕಳಿಗೆ ಒಂದು ಜಾತಿ ಅಂತ ಇರೋದಿಲ್ಲ, ಅದರಿಂದ ಬಲವಂತವಾಗಿ ತಂದೆ ಜಾತಿಯನ್ನು ತಾಯಿ ಜಾತಿಯನ್ನು ಮೆನ್ಷನ್ ಮಾಡೋದಕ್ಕೆ ಒತ್ತಾಯ ಮಾಡಬೇಡಿ, ಅವ್ರು ಜಾತಿ ರಹಿತರು ಅಂತಲೇ ಇರಲಿ, ಆ ಥರದ ಜನಸಂಖ್ಯೆಯೂ ಬೆಳೀಲಿ ಅಂತ. ಆದ್ದರಿಂದ ಈಗ ಅದಕ್ಕೆ ಹಿಂದುಳಿದ ವರ್ಗಗಳ ಆಯೋಗ ಮಾನ್ಯತೆ ಕೊಡ್ತು, ಅದನ್ನೊಂದು ತಿದ್ದುಪಡಿ ಮುಖಾಂತರ ತನ್ನ ಪ್ರಾವಿಷನ್ನಲ್ಲಿ ಅದನ್ನೂ ಒಂದು ಕೆಟಗರಿ ಮಾಡಿಟ್ಟಿದೆ, ಜಾತಿ ರಹಿತರು ಅಂತ. ಸೊ ಅವರಿಗೆ ಈ ಸರ್ಟಿಫಿಕೇಟ್ನ ಅವರು ಅಪ್ಲೈ ಮಾಡಿ ಆ ರೀತಿಯಾದ ಏನಾದ್ರು ತಗೊಳ್ಳೇಬೇಕು ಅಂತಿದ್ದಾಗ ತಗೊಳ್ಬಹುದು. ಮತ್ತು ಎರಡನೇದು, ಕೆಲವು ಉದ್ಯೋಗಗಳೆಲ್ಲ ಇದೆ, ಜನರಲ್ ಕೆಟಗರಿ ಅಂತ ಇರುತ್ತೆ. ಜನರಲ್ ಕೆಟಗರಿ ಜಾತಿ ನೋಡೇ ಮತ್ತೆ ಕೊಡಬೇಕು ಅಂತ ಏನೂ ಇಲ್ಲ. ರಿಸರ್ವ್ ಕೆಟಗರಿ ಆದರೆ ಮಾತ್ರ ಜಾತಿ ನೋಡಿ ಕೊಡಬೇಕು.
ಜನರಲ್ ಕ್ಯಾಟಗರಿಯಲ್ಲಿ ಜಾತಿ ಇರೋರಿಗೂ ಕೊಡ್ಬೋದು, ಜಾತಿ ಇಲ್ಲದಿರೋರಿಗೂ ಕೊಡ್ಬೋದು.
So automatic will become under general ಅಲ್ಲ ಸರ್?
ಆಟೋಮೆಟಿಕ್ ಆಗಿ ಜನರಲ್ ಆಗುತ್ತೆ.
ಅಂದ್ರೆ ನೀವು ಹೇಳೋದು ಯಾರಿಗೆ ಜಾತಿ ಧರ್ಮದ ಮೇಲೆ ನಂಬಿಕೆ ಇಲ್ಲ, ಇಷ್ಟ ಇಲ್ಲ, ಅವರುಗಳು ಇದಕ್ಕೆ ಸೇರ್ಕೋಬಹುದು ಅಂತ.
ಸೇರ್ಬೋದು.
ನಾನು ಮನುಷ್ಯನಾಗೇ ಇರ್ತೀನಿ, ಯಾವ ಧರ್ಮ ಯಾವ ಜಾತಿ ಜೊತೆಗೆ ಐಡೆಂಟಿಫೈ ಮಾಡ್ಕೊಳ್ಳಲ್ಲ.
ಒಬ್ಬ ಭಾರತೀಯ ಭಾರತೀಯ ಪ್ರಜೆ.
ಇದೇ ಭಾರತೀಯ.
ಸರ್, ಈಗ ಹೈಕೋರ್ಟ್.
ಕಂದಾಯ ಅಧಿಕಾರಿಗಳು ಯಾರಾದರೂ ಬಯಸಿದರೆ ಅವರಿಗೆ ನೋ ಕ್ಯಾಸ್ಟ್ ಮತ್ತು ನೋ ರಿಲಿಜಿಯನ್ ಅನ್ನುವಂಥ ಪ್ರಮಾಣ ಪತ್ರವನ್ನು ವಿತರಿಸಬಹುದು ಅನ್ನೋದು ಇದರ ಮುಖ್ಯವಾಗಿರುವ ಸಾರಾಂಶ. ಅದು ಕಮ್ಯುನಿಟಿ. ಎಂ ಎಸ್ ರಮೇಶ್ ಮತ್ತು ಎನ್ ಸೆಂಥಿಲ್ ಕುಮಾರ್, ತಮಿಳುನಾಡು ಗೌರ್ಮೆಂಟ್, ಇವರು ಡಿವಿಷನ್ ಬೆಂಚ್, ಇವರು ತಹಸೀಲ್ದಾರರು ಈ ರೀತಿಯಾಗಿರುವಂತಹ ಒಂದು ಪ್ರಮಾಣ ಪತ್ರವನ್ನು ನೀಡಬಹುದು ಅಂತ ತೀರ್ಪನ್ನು ನೀಡಿದ್ದಾರೆ. ಇದರ ಹಿನ್ನೆಲೆ ಏನು ಅಂತ ಹೇಳಿದರೆ, ಈ ಹಿಂದೆ ಒಬ್ಬರು ನನಗೆ ನೋ ಕ್ಯಾಸ್ಟ್ ಮತ್ತು ನೋ ರಿಲಿಜಿಯನ್ ಅನ್ನುವಂತಹ ಸರ್ಟಿಫಿಕೇಟನ್ನು ಕಂದಾಯ ಅಧಿಕಾರಿಗಳು ಕೊಡಬೇಕು ಅಂದಾಗ ಅದನ್ನು ಕೊಡೋದಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ ಅಂತ ಒಂದು ಸಿಂಗಲ್ ಜಡ್ಜ್ ಬೆಂಚ್ ಉತ್ತರ ಹೇಳಿತ್ತು. ಅದನ್ನು ಪ್ರಶ್ನಿಸಿ ಅವರು ನ್ಯಾಯಾಲಯದಲ್ಲಿ ದಾವೆ ಹೂಡಿದಾಗ ಈ ಇಬ್ಬರ divisional bench division bench M S Ramesh ಮತ್ತು ಎನ್ ಸೆಂಥಿಲ್ ಕುಮಾರ್ ಅವರಿರುವಂಥ ಡಿವಿಷನ್ ಬೆಂಚ್ ಈ ತೀರ್ಪನ್ನು ನೀಡಿದೆ. ಇದು ಬಹಳ ಮುಖ್ಯವಾಗಿರುವಂತಹ ತೀರ್ಪು. ಇಲ್ಲಿಯವರೆಗೆ ಕಂದಾಯಾಧಿಕಾರಿಗಳು ನಾಗರಿಕರಿಗೆ ಅವರವರ ಜಾತಿ ಮತ್ತು ಧರ್ಮದ ಆಧಾರದ ಪ್ರಮಾಣ ಪತ್ರವನ್ನು ಕೊಡೋದಕ್ಕೆ ಅಧಿಕಾರ ಹೊಂದಿತ್ತು. ಆದರೆ ನನಗೆ ಯಾವುದು ಜಾತಿ ಇಲ್ಲ, ಯಾವುದು ಧರ್ಮ ಇಲ್ಲ ಅಂತ ಒಂದು ಸರ್ಟಿಫಿಕೇಟ್ ಕೊಡಿ ಅಂತ ಹೇಳಿದರೆ ಆ ರೀತಿಯಾದ ಸರ್ಟಿಫಿಕೇಟನ್ನು ಕೊಡೋದಕ್ಕೆ ನನಗೆ ಅವಕಾಶ ಇಲ್ಲ ಅಂತ ಕಂದಾಯ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇದ್ರು, ಸರ್ಕಾರವೂ ಹೇಳ್ತಾ ಇತ್ತು. ಅದನ್ನು ನಾವು ವೈಯಕ್ತಿಕವಾಗಿ ಬೇರೆ ಬೇರೆ ಕಡೆ ಹೇಳ್ಕೊಳ್ಬಹುದಿತ್ತೇ ಹೊರತು ಸರ್ಕಾರದಿಂದ ನಮ್ಗೆ ಆ ರೀತಿಯಾಗಿರುವ ಅಧಿಕೃತವಾದ ಒಂದು ಸರ್ಟಿಫಿಕೇಟ್ ಸಿಗ್ತಿರಲಿಲ್ಲ. ಈಗ ಜಾತಿ ಪ್ರಮಾಣ ಪತ್ರ ಕೊಡುವುದರ ಜೊತೆಗೆ ನನಗೆ ಜಾತಿ ಇಲ್ಲ ಅಥವಾ ಧರ್ಮ ಇಲ್ಲ, ಯಾವ ಸಮುದಾಯಕ್ಕೂ ನಾನು ಸೇರಿದವನಲ್ಲ, ನಾನು ಬರೀ ಭಾರತೀಯ ಅನ್ನೋದನ್ನು ಅಧಿಕೃತವಾಗಿ ನಾವು ಒಂದು ಪ್ರಮಾಣ ಪತ್ರವನ್ನಾಗಿ ಪಡೀಬಹುದು. ಆ ಪ್ರಮಾಣ ಪತ್ರವನ್ನು ನಾವು ಅಗತ್ಯ ಬಂದಾಗ ನಮ್ಮ ಅರ್ಜಿಗಳ ಜೊತೆಗೆ ಲಗತ್ತಿಸಬಹುದು. ನಮ್ಮ ಮಕ್ಕಳ ಅಡ್ಮಿಷನ್ ಟೈಮಲ್ಲೂ ಅಥವಾ ಅವರ ಕೆಲಸವನ್ನು ನಾವು ಅರ್ಜಿ ಹಾಕಿದಾಗಲೂ ಕೂಡ ಅದನ್ನು ನಾವು ಆ ರೀತಿಯಾಗಿರುವಂತಹ ಒಂದು ಸರ್ಟಿಫಿಕೇಟನ್ನು ಲಗತ್ತಿಸೋದಕ್ಕೆ ಅವಕಾಶ ಇದೆ. ಇದು ಮುಖ್ಯವಾಗಿರುವಂತಹ ಒಂದು ಬೆಳವಣಿಗೆ ಅಂತ ನಾವು ಯಾಕೆ ಭಾವಿಸ್ತಾ ಇದ್ದೀವಿ ಅಂತ ಹೇಳಿದರೆ, ಬೇಕಾದಷ್ಟು ಜನ ಜಾತಿ ವಿರೋಧಿ ಆಂದೋಲನಕಾರರು ತಮ್ಮನ್ನು ಒಂದು ಜಾತಿ ಅಥವಾ ಒಂದು ಧರ್ಮದ ಜೊತೆಗೆ ಗುರುತಿಸಬಾರದು ಅನ್ನುವಂತಹ ಆಶಯವನ್ನು ಈ ಹಿಂದೆ ವ್ಯಕ್ತಪಡಿಸಿದರು. ಮಕ್ಕಳನ್ನು ಶಾಲೆಗೆ ಸೇರಿಸಬೇಕಾದ್ರೆ ಜಾತಿಯ ಕಾಲಂನಲ್ಲಿ ಮತ್ತು ಧರ್ಮದ ಕಾಲಂನಲ್ಲಿ ಏನನ್ನೂ ಬರೆಯದೇ ಬಿಟ್ಟಾಗ ಆಡಳಿತ ಮಂಡಳಿಗಳು, ಶಿಕ್ಷಣ ಇಲಾಖೆ ಅದಕ್ಕೆ ಅಬ್ಜೆಕ್ಷನ್ ಮಾಡ್ತಿತ್ತು. ಆ ರೀತಿ ನೀವು ಬರೆಯೋಂಗಿಲ್ಲ, ನೀವು ಯಾವುದಾದ್ರೂ ಜಾತಿಯನ್ನು ಮೆನ್ಷನ್ ಮಾಡಲೇಬೇಕು, ಯಾವುದಾದ್ರೂ ಧರ್ಮವನ್ನು ಮೆನ್ಷನ್ ಮಾಡಲೇಬೇಕು ಅಂತ ಒತ್ತಾಯವನ್ನು ಮಾಡ್ತಾಯಿದ್ರು. ಕಡೆಗದು ಸರ್ಕಾರದ ಇತರ ವ್ಯವಹಾರಗಳಿಗೆ ನಾವು ಅರ್ಜಿಗಳನ್ನು ಸಲ್ಲಿಸಿದಾಗಲೂ ಕೂಡ ಅನಿವಾರ್ಯವಾಗಿರುವಂತಹ ಒಂದು ಒತ್ತಡ ಇತ್ತು. ಯಾರಿಗೆ ತಮ್ಮ ಜಾತಿಯನ್ನು ಕ್ಲೈಮ್ ಮಾಡಬೇಕು ಅಂತ ಆಸೆ ಇರಲ್ಲ, ಧರ್ಮವನ್ನು ಕ್ಲೈಮ್ ಮಾಡಬೇಕು ಅಂತ ಆಸೆ ಇರಲ್ಲ, ಅಂತಹ ನಾಗರಿಕರಿಗೆ ಇದರಿಂದ ಬಹಳ ಸಲ ಇಕ್ಕಟ್ಟಾಗ್ತಿತ್ತು, ಮುಜುಗರ ಆಗ್ತಾ ಇತ್ತು. ಅನಿವಾರ್ಯವಾಗಿ ಜಾತಿಯನ್ನು ಪ್ರಸ್ತಾಪ ಮಾಡಬೇಕಾಗಿರುವಂತಹ ಒಂದು ಪ್ರಸಂಗ ಇತ್ತು. ಈಗ ಆ ತೊಡಕು ನಿವಾರಣೆ ಆಗಿದೆ. ಒಂದು ರಾಜ್ಯದ ಹೈಕೋರ್ಟ್ ಆ ರೀತಿಯಾದ ತೀರ್ಪನ್ನು ಕೊಟ್ಟಿದೆ ಅಂತ ಹೇಳಿದರೆ ಅದು ಬೇರೆ ರಾಜ್ಯದ ಸರ್ಕಾರಗಳಿಗೂ ಕೂಡ ಒಂದು ಅವಕಾಶವನ್ನು ಕಲ್ಪಿಸುತ್ತೆ. ಅದರ ಆಧಾರದಲ್ಲಿ ಬೇರೆ ರಾಜ್ಯಗಳು ಕೂಡ ತಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ ಅಥವಾ ಅಸಿಸ್ಟೆಂಟ್ ಕಮಿಷನರ್ಗಳಿಗೆ ಆ ರೀತಿಯಾದ ಸೂಚನೆಯನ್ನು ಕೊಡುವುದು. ಯಾವುದಾದ್ರೂ ನಾಗರಿಕ ಬಯಸಿದರೆ ಅವನಿಗೆ ನಾನು ಯಾವುದೇ ಜಾತಿಗೆ ಸೇರಿಲ್ಲ, ಮತಕ್ಕೆ ಸೇರಿಲ್ಲ, ಸಮುದಾಯಕ್ಕೆ ಸೇರಿಲ್ಲ ಅನ್ನುವಂತಹ ಒಂದು ಸರ್ಟಿಫಿಕೇಟ್ ಅಫಿಷಿಯಲಾಗಿ ಅವರು ಇಶ್ಯೂ ಮಾಡ್ತಾರೆ. ಅದನ್ನು ನಾವು ಲಗತ್ತಿಸೋದಕ್ಕೆ ಅವಕಾಶ ಇದೆ. ಈ ಹಿಂದೆ ಮೈಸೂರಲ್ಲಿ ಹಲವಾರು ಜನ ವಿಚಾರವಾದಿಗಳು, ಜಾತಿ ವಿನಾಶ ಹೋರಾಟದ ಮುಖಂಡರುಗಳು, ಸಾಹಿತಿಗಳು ತಮ್ಮ ಮಕ್ಕಳಿಗೆ ಯಾವುದೇ ಜಾತಿಯನ್ನು ಬರೆಸಬಾರ್ದು ಅಂತ ಪ್ರಯತ್ನ ಪಟ್ಟು ಆನಂತರ ಮುಜುಗರಕ್ಕೊಳಗಾಗಿ, ಇಕ್ಕಟ್ಟಿಗೆ ಒಳಗಾಗಿ ಜಾತಿಯನ್ನು ತೋರಿಸಿದ್ದಂತಹ ಪ್ರಸಂಗಗಳಿವೆ. ನಾವೇನು ಜಾತಿ ರಹಿತವಾದ ಒಂದು ಸಮಾಜವನ್ನು ಸೃಷ್ಟಿ ಮಾಡಬೇಕು ಅಂತಿದ್ದೀವಿ, ಮತಧರ್ಮ ನಿರಪೇಕ್ಷವಾದ ಒಂದು ಸಮಾಜವನ್ನು, ಆ ರೀತಿಯಾಗಿರುವ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತಿದ್ದೀವಿ. ಅದಕ್ಕೆ ಪೂರಕವಾಗಿ ಈ ತೀರ್ಪು ಬಂದಿದೆ. ಅದರಿಂದ ಜಾತಿಯನ್ನು ಬಿಡಬೇಕು ಅಂತಿರೋರಿಗೆ ಮತ್ತು ಧರ್ಮವನ್ನು ಗುರುತಿಸ್ಕೊಳ್ಬಾರದು ಅಂತಿರೋರಿಗೆ ಇದು ಒಂದು ಒಳ್ಳೆಯ ಕಾನೂನುಬದ್ಧವಾಗಿರುವಂತಹ ಅವಕಾಶ ಸಿಕ್ಕಂತಾಗಿದೆ. ಅದರಿಂದ ಯಾರ್ಯಾರು ಆ ರೀತಿ ಬಯಸ್ತಾರೆ, ತಮ್ಮ ಜಾತಿ ಮತ್ತು ಮತಧರ್ಮಗಳ ಚೌಕಟ್ಟಿನಿಂದ ಹೊರಗೆ ನಿಂತು ನಾವು ಬರೀ ಭಾರತೀಯ ನಾಗರಿಕರು ಅಂತ ಹೇಳ್ಕೊಳ್ಬೇಕು ಅಂತ ಯಾರ್ಯಾರು ಆಶಿಸ್ತಾರೆ, ಅವರೆಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡೆಯೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಇದನ್ನು ನಾವು ಸ್ವಾಗತಿಸ್ತಾ ಇದ್ದೀವಿ. ಮಾತ್ರ ಅಲ್ಲ, ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ತಮಿಳುನಾಡಿನ ಹೈಕೋರ್ಟ್ನ ಈ ಡಿವಿಷನ್ ಬೆಂಚಿನ ತೀರ್ಪಿನ ಆಧಾರದಲ್ಲಿ ಕರ್ನಾಟಕ ಸರ್ಕಾರ ಕೂಡ ತನ್ನ ಕಂದಾಯ.
ಇಲಾಖೆಗೆ ಮತ್ತು ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಗೆ, ಶಿಕ್ಷಣ ಇಲಾಖೆಗೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಯಾವ್ಯಾವ ಇಲಾಖೆಗಳು ಬರುತ್ತೋ ಅವರೆಲ್ಲರಿಗೂ ಕೂಡ ಒಂದು ಸೂಚನೆಯನ್ನು ಅಥವಾ ಆದೇಶವನ್ನು ಕಳಿಸಿ, ನೀವು ಕೂಡ ಈ ರೀತಿಯಾಗಿರುವ ನೋ ಕ್ಯಾಸ್ಟ್, ನೋ ರಿಲಿಜಿಯನ್ ಅನ್ನುವ ಸರ್ಟಿಫಿಕೇಟ್ಗಳನ್ನು ಇಶ್ಯೂ ಮಾಡಿ ಅವರು ಬಯಸಿದಲ್ಲಿ ಅಧಿಕೃತವಾಗಿ ಅಂತ ನಾವು ವಿನಂತಿಸ್ತಾ ಇದ್ದೀವಿ.
ಭಾಳಷ್ಟು ಕಾರಣ ಆಗಿದೆ ಅಂತ.
ನಾವು ಈ ನಮ್ಮ ಕರಾವಳಿ ಮತ್ತು ಮಂಗಳೂರು ಘಟನೆಗಳೆಲ್ಲ ನೋಡಿದಾಗ ಆ ಥರ.
ಇಲ್ಲ, ಅದನ್ನು ನಾವು ಸರ್ಕಾರಕ್ಕೆ ಆಗ್ರಹ ಪಡಿಸಿದ್ದೀವಿ. ಏನಂದರೆ, ಈ ರೀತಿಯಾಗಿರುವಂತಹ ಮೃದು ಹಿಂದುತ್ವದ ಧೋರಣೆ ಏನಾದರೂ ಎಲ್ಲಾದರೂ ಆಡಳಿತದ ವ್ಯವಸ್ಥೆಯಲ್ಲಿ ಕಾಣಿಸ್ಕೊಂಡಿದ್ರೆ ಅದು ಕೋಮು ಸೌಹಾರ್ದಕ್ಕೆ ಖಂಡಿತವಾಗ್ಲೂ ಧಕ್ಕೆಯನ್ನು ಉಂಟು ಮಾಡುತ್ತೆ. ನಾವು ಇದನ್ನು ಫರ್ಮಾಗಿ ಹ್ಯಾಂಡಲ್ ಮಾಡಬೇಕು ಅಂತ ನೀವು ಆದೇಶಗಳನ್ನು ಕೊಡಬೇಕು ಪೊಲೀಸರಿಗೆ ಮತ್ತು ಇತರೆ ಕಾನೂನು ಸಂರಕ್ಷಕ ವಿಭಾಗದವರಿಗೆ ಅಂತ. ಸರ್ಕಾರ ಹೇಳ್ತಾ ಇರೋ ಪ್ರಕಾರ ಅವರು ಆ ರೀತಿಯಾಗಿರುವಂಥ ಯಾವುದೇ ಮೃದು ಹಿಂದುತ್ವ ಧೋರಣೆಯನ್ನು ಹೊಂದಿಲ್ಲ ಅವರ ಪಕ್ಷ ಅಥವಾ ಸರ್ಕಾರ. ಯಾವ್ಯಾವ ಪ್ರಕರಣಗಳು ಬಂದಿದೆ, ಪ್ರಕರಣಗಳ ಅನುಸಾರವಾಗಿ ನಾವು ಬಿಗಿ ಧೋರಣೆಯಲ್ಲೇ ಅದನ್ನು ವ್ಯವಹರಿಸ್ತಾ ಇದ್ದೀವಿ ಅಂತ. ಅದಕ್ಕೆ ಪೂರಕವಾಗಿ ಇತ್ತೀಚೆಗೆ ಕೆಲವು ಕ್ರಮಗಳನ್ನು ಕೂಡ ಕೈಗೊಂಡಿದ್ದಾರೆ, ಅವ್ರನ್ನ ನಿಯಂತ್ರಣದಲ್ಲಿಡೋದಕ್ಕೆ ಏನು ಮಾಡಬೇಕು ಅನ್ನೋದಕ್ಕೆ. ಮತ್ತು ಕೋಮು ಹಿಂಸಾಚಾರ ನಿಯಂತ್ರಣಕ್ಕೋಸ್ಕರವಾಗಿ ಒಂದು ಇದನ್ನು ಕೂಡ ರಚಿಸಿದ್ದಾರೆ. ಆ್ಯಂಟಿ ನಕ್ಸಲೈಟ್ ಸ್ಕ್ವಾಡ್ ಇತ್ತಲ್ಲ, ಆ ರೀತಿಯಾಗಿರೋದೇ ಒಂದು ಪೊಲೀಸ್ ಘಟಕವನ್ನು ಅಥವಾ ಒಂದು ಪಡೆಯನ್ನು ಏನೋ ಆಯೋಜನೆ ಮಾಡಿದ್ದಾರೆ. ಕೆಲವರ ಮೇಲೆ ಕೇಸುಗಳನ್ನು ರೀಓಪನ್ ಮಾಡಿದ್ದಾರೆ ಮತ್ತು ಕೆಲವರಿಗೆ ಬುಕ್ ಮಾಡಿದ್ದಾರೆ. ಯಾರ್ಯಾರು ದ್ವೇಷ ಭಾಷಣ ಮಾಡಿದ್ದಾರೆ, ಯಾರ್ಯಾರು ಕೋಮು ಶಾ ಸೌಹಾರ್ದತೆಯನ್ನು ಕದಡೋ ರೀತಿಯ ಪ್ರಯತ್ನಗಳು ಮತ್ತು ಚಟುವಟಿಕೆಗಳಲ್ಲಿದ್ದಾರೆ, ಅವರ ಮೇಲೆ ಮೊಕದ್ದಮೆಗಳನ್ನು ಹೂಡಿದ್ದಾರೆ ಮತ್ತು ಕೆಲವರನ್ನು ಗಡೀಪಾರು ಕೂಡ ಮಾಡಿದ್ದಾರೆ ಆಯಾ ಜಿಲ್ಲೆಯಿಂದ. ಇಷ್ಟರಿಂದಲೇ ಸಾಕಾಗುತ್ತೆ ಅಂತ ಅನಿಸೋದಿಲ್ಲ. ಇದು ನಾಗರಿಕರು ಮತ್ತು ಸರ್ಕಾರ ಇಬ್ಬರೂ ಕೂಡ ಪರಸ್ಪರ ಸಹಕಾರದಿಂದ ಈ ಕೋಮು ಗಲಭೆಗಳನ್ನು ನಿಯಂತ್ರಣ ಮಾಡಬೇಕಾಗಿರುವಂಥ ಅಗತ್ಯ ಇದೆ. ಸರ್ಕಾರ ಅದಕ್ಕೆ ಪೂರಕವಾಗಿ ಸ್ಪಂದಿಸುವ ಭರವಸೆಯನ್ನು ಕೊಟ್ಟಿದೆ.
ಅಲ್ಲಲ್ಲ, ಯಾಕೆಂದರೆ ಸರ್, ಈಗ ಕನ್ನಡಕ ಪ್ರಭಾಕರ್ ಭಟ್ ಅಂತವರು ಭಾಳಷ್ಟು ಪ್ರಚೋದನಕಾರಿ ಭಾಷಣಗಳು ಮಾಡ್ತಾರೆ. ಅವ್ರ ಮೇಲೆ ಬಿಗಿಯಾದಂಥ ಕೇಸ್ನೇ ಹಾಕಲ್ಲ ಅವರು. ಅವರು ಸಿ ಎಸ್ ಎಂ ಕೇಸ್ ತಗೊಬರ್ಬೋದು, ಇನ್ನೊಂದೇನೋ ಮಾಡ್ತಾರೆ, ಈಚೆ ಬರ್ಬೋದು, ಆ ರೀತಿ ಕೇಸ್ಗಳು ಹಾಕ್ತಾರೆ. ಸರಿಯಾಗಿ ಬಿಗಿಯಾದಂಥ ಕೇಸ್ಗಳು ಹಾಕಿದ್ರೆ ಎಲ್ಲ ಇನ್ನೊಬ್ಬರು ಮಾತಾಡೋದು ಕಡಿಮೆ ಆಗಲ್ವಾ ಅಂತ.
ಇಲ್ಲ, ಹೌದು, ಅದಕ್ಕೋಸ್ಕರವಾಗಿಯೇ ದ್ವೇಷ ಪ್ರಕರಣ, ದ್ವೇಷ ಭಾಷಣದ ಪ್ರಕರಣಗಳು ಏನಾದರೂ ಕಂಡ್ರೆ ಅದನ್ನು ಪೊಲೀಸರು ಸ್ವಯಂ ಪ್ರೇರಿತ ಮೊಕದ್ದಮೆಯಾಗಿ ದಾಖಲಿಸಬೇಕು. ಸುವಮೋಟೋ ಥರದ್ದು ಒಂದು ಕೇಸನ್ನು ದಾಖಲಿಸಬೇಕು. ಕೆಲವರನ್ನು ರಿಯಾಯಿತಿ ಕೊಟ್ಟಿರೋದು, ಅವರು ಅದು ಆಂತರಂಗಿಕ ಸಭೆಯಲ್ಲಿ ಮಾತಾಡಿರೋದು ಅನ್ನುವಂಥದ್ದು, ಖಾಸಗಿ ಸಭೆಯಲ್ಲಿ ಮಾತಾಡಿರೋದು, ಅದನ್ನು ನಾವು ಸಾರ್ವಜನಿಕ ಅಂತ ಕ್ರಮ ತಗೊಳಕ್ಕಾಗೋದಿಲ್ಲ ಅಂತ ಹೇಳೋದು, ಈ ರೀತಿಯ ನೆಪಗಳನ್ನು ಹೇಳಬಾರ್ದು ಅಂತ ನಾವು ಪೊಲೀಸರನ್ನ ಮೊದಲಿಂದಲೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಅದರಲ್ಲೂ ಕರಾವಳಿಯಲ್ಲಿರುವಂಥ ಹೋರಾಟಗಾರರು, ಅಲ್ಲಿರುವಂತಹ ಸಾಹಿತಿಗಳು, ಬುದ್ಧಿಜೀವಿಗಳು ಮತ್ತು ಎಡಪಕ್ಷಗಳು ಇದರ ಬಗ್ಗೆ ನಿರಂತರವಾಗಿರುವಂತಹ ಧ್ವನಿ ಎತ್ತುತ್ತಾನೆ ಬಂದಿದ್ದಾವೆ. ಇಷ್ಟರ ಮೇಲೂ ಕೂಡ ಕೆಲವು ಪರಿಸ್ಥಿತಿಗಳಲ್ಲಿ ಅಲ್ಲಿರುವ ಅಧಿಕಾರಿಗಳ ಧೋರಣೆ ಮತ್ತು ಮನೋಭಾವಗಳ ಆಧಾರದಲ್ಲಿ ಕೆಲವು ಸಲ ಈ ಸಡಲೀಕರಣ ಪ್ರವೃತ್ತಿ ಕಂಡು ಬಂದಿದ್ದರೆ ಅಂಥದನ್ನು ನಾವು ಗುರುತಿಸಿ ಅದನ್ನು ಗೃಹ ಸಚಿವರ ಗಮನಕ್ಕೂ ತರಬೇಕಾಗಿರುವ ಜವಾಬ್ದಾರಿ ನಾಗರಿಕರಿಗೂ ಇದೆ. ಅಲ್ಲಿರುವಂತಹ ಆ ರೀತಿ ಕೋಮು ಸೌಹಾರ್ದದ ಪರವಾಗಿರುವಂತಹ ವ್ಯಕ್ತಿಗಳು ಇಂತಹದೇ ಅಧಿಕಾರಿಗಳು ಈ ಸಡಲೀಕರಣ ನೀತಿನ ಅನುಸರಿಸ್ತಾ ಇದ್ದಾರೆ, ಈ ಮೃದು ಧೋರಣೆನ ಅನುಸರಿಸ್ತಾ ಇದ್ದಾರೆ, ಪರೋಕ್ಷವಾಗಿ ಅವರನ್ನು ಬೆಂಬಲಿಸ್ತಾ ಇದ್ದಾರೆ ಅನ್ನುವಂಥ ಪ್ರಕರಣಗಳನ್ನು ಗಮನಕ್ಕೆ ತರಬೇಕು. ಆಗಲೂ ಸರ್ಕಾರ ಕ್ರಮ ತಗೊಂಡಿಲ್ಲ ಅಂದಾಗ ಸಹಜವಾಗಿ ನಾವೆಲ್ಲರೂ ಕೂಡ ಅವಾಗ ಅದನ್ನು ವಿರೋಧಿಸಿ ಅಥವಾ ಏನು ಒತ್ತಡ ಹಾಕಬೇಕು ಅದನ್ನು ನಾವು ಪ್ರಯತ್ನ ಮಾಡಬೇಕಾಗುತ್ತೆ.
ಅಲ್ಲ, ಯಾಕೆಂದ್ರೆ ಸರ್, ಈಗ ನಿನ್ನೆ ಬೆಂಗಳೂರಿನಲ್ಲಿ ಒಬ್ಬ ವಿಜಯಾನಂದ ಸರಸ್ವತಿ ಸ್ವಾಮೀಜಿ ಅನ್ನೋರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಂದ್ರೆ ಹಿಂದೂಗಳು, ಮುಸ್ಲಿಮ್ಸು ಮತ್ತು ಕ್ರಿಸ್ಟಿಯನ್ ಈ ದೇಶಕ್ಕೆ ಶಾಪ ಇದ್ದಂಗೆ, ಅವ್ರನ್ನ ನಿರ್ಮೂಲನೆ ಮಾಡಬೇಕು, ಒಬ್ಬೊಬ್ಬ ಹಿಂದೂ ಒಬ್ಬೊಬ್ಬ ಒಂದು ಸಾವಿರ ಜನ ಮುಸ್ಲಿಮ್ಸು ಕ್ರಿಸ್ಟಿಯನ್ಸ್ನ ಸಾಯಿಸಿ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಮೇಲೆ ಯಾವುದೂ ಕ್ರಮನೇ ಆಗ್ತಾ ಇಲ್ಲ. ಸರ್ಕಾರ ಇದನ್ನ ನೋಡ್ಕೊಂಡು ಸುಮ್ಮನೆ ಇದೆ.
ಅದು ಪತ್ರಿಕೆಗಳಲ್ಲಿ ವರದಿ ಆಗಿದೆಯಾ?
ಆಗಿದೆ ಆಗಿದೆ ಸರ್.
ಆಗಿದೆಯಾ? ಮತ್ತು ಆದ್ದರಿಂದ ಅಂಥವ್ರ ಮೇಲೆ ಬಿಗಿಯಾಗಿರುವ ಕಾನೂನು ಕ್ರಮ ಕೈಗೊಳ್ಳಬೇಕು, ಅದನ್ನು ಸಡಿಲೀಕರಣ ಬಿಡಬಾರ್ದು. ಯಾಕಂದರೆ ಈಗ ಧರ್ಮಾಧಾರಿತವಾಗಿ ಕೊಲೆ ಮಾಡಿ ಅಂತ ಕರೆ ಕೊಟ್ಟರು, ಜಾತಿ ಆಧಾರಿತವಾಗಿ ಕೊಲೆ ಮಾಡಿ ಅಂತ ಕರೆ ಕೊಟ್ಟರು, ಅಥವಾ ಸುಮ್ಮನೆ ಕೊಲೆ ಮಾಡಿ ಅಂತ ಕರೆ ಕೊಟ್ಟರು ಕೂಡ ಅವೆಲ್ಲವೂ ಕೂಡ ಕ್ರಿಮಿನಲ್ ಅಫೆನ್ಸಸ್. ಅಂದರೆ ಈ ಕೋಮು ಸೌಹಾರ್ದ ಸಂಬಂಧಪಟ್ಟಿರುವಂಥ ಅಫೆನ್ಸೇ ಆಗಬೇಕು ಅಂತಿಲ್ಲ. ಹಿಂಸಾಚಾರಕ್ಕೆ ಕರೆ ಕೊಡೋದು, ಹಿಂಸೆಯನ್ನು ಪ್ರಚೋದನೆ ಮಾಡೋದು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಪ್ರಕಾರವೇ ಅದು ಒಂದು ಅಪರಾಧ. ಅದರಿಂದ ಅಂತಹ ಪ್ರಕರಣಗಳನ್ನು ಯಾರೂ ದೂರು ಕೊಡಲಿ ಅಂತ ಕಾಯಬೇಕಾದ್ದಿಲ್ಲ. ಇದಕ್ಕೆ ಪೊಲೀಸು ಮಹಾನಿರ್ದೇಶಕರು ಯಾರಿದ್ದಾರೆ, ಗೃಹ ಸಚಿವಾಲಯ ಏನಿದೆ ಮತ್ತು ಗೃಹ ಮಂತ್ರಿಗಳು ಇಂಥದ್ರ ಬಗ್ಗೆ ತಕ್ಷಣ ಗಮನ ಹರಿಸ್ಬೇಕು. ಯಾಕಂದರೆ ಇದು ನೋಡೋದಕ್ಕೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇರುತ್ತೆ, ಇದು ಉಪೇಕ್ಷೆ ಮಾಡ್ಬೋದಾಗಿರೋ ಘಟನೆ ಬಿಡಿ ಅನ್ನೋ ರೀತಿನಲ್ಲಿ ಅನ್ನಿಸ್ತಾ ಇರುತ್ತೆ. ಆದರೆ ಇದು ಬೇರೆಯವ್ರಿಗೂ ಕೂಡ ಪ್ರೇರಣೆ ಕೊಡುತ್ತೆ. ಈ ರೀತಿ ಸಡಿಲ ಮಾತುಗಳು, ಈ ರೀತಿ ಬಾಯಿ ಹರಿಬಿಟ್ಟು ದ್ವೇಷವನ್ನು ಉದ್ರೇಕಿಸುವಂತಹ ಮಾತುಗಳನ್ನು ಆಡೋರು ಯಾರೇ ಆಗಿರಲಿ, ಅವರು ಎಷ್ಟೇ ದೊಡ್ಡ ಪದವಿಯಲ್ಲಿರೋರೋ, ಸ್ಥಾನಮಾನದಲ್ಲಿರೋರೋ, ಪ್ರಭಾವಿಗಳು ಆಗಿರಲಿ, ಅಂಥವ್ರ ಮೇಲೆ ಒಂದು ಬಿಗಿಯಾದ ಕ್ರಮವನ್ನು ಕೈಗೊಳ್ಳೋದಕ್ಕೆ ಸರ್ಕಾರ ಮುಂದಾಗಬೇಕು. ಅದಾದ್ರ ಜವಾಬ್ದಾರಿ.
ಅಲ್ಲಲ್ಲ ಸರ್, ಕರೆಕ್ಟ್ ನೀವು ಹೇಳೋದು, ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೀರಿ. ಸರ್ಕಾರ ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ ಆ ವಿಚಾರಗಳನ್ನ. ಭಾಳಷ್ಟು ವಿಚಾರಗಳನ್ನ ಹಿಂಗೆ ಬಿಟ್ಟಿರೋದ್ರಿಂದನೇ, ನೆಗ್ಲಿಜೆನ್ಸಿ ಮಾಡಿರೋದ್ರಿಂದನೇ ಇಷ್ಟೆಲ್ಲ ಅವಘಡಗಳು ಆಗ್ತಾ ಇರೋದು. ಈ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ ಅಂತ?
ಅದನ್ನೇ ಒತ್ತಾಯ ಮಾಡ್ತಾ ಇದ್ವಿ.
ಸೀರಿಯಸ್ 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 ಆಗಿ.
ಇಂತಹ ವಿಷಯಗಳನ್ನು ತುರ್ತಾಗಿ ಗಮನಿಸಬೇಕು, ಬಿಗಿಯಾಗಿರುವಂತಹ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಈ ರೀತಿಯಾಗಿ ಮಾತನಾಡಿದರೆ ತಕ್ಷಣ ಕಾನೂನು ಕ್ರಮ ಎದುರಾಗುತ್ತೆ ಅನ್ನುವ ಎಚ್ಚರಿಕೆಯನ್ನು ಸಮಾಜಕ್ಕೆ ಒದಗಿಸಬೇಕು ಅಂತ ಹೇಳಿದರೆ ಇಂತಹ ಪ್ರಕರಣಗಳು ಎಲ್ಲೆಲ್ಲಿ ಕಂಡು ಬರ್ತವೆ ಅಲ್ಲೆಲ್ಲವೂ ಕೂಡ ಕಾನೂನು ಪ್ರಕಾರವಾಗಿ ಏನು ಅದು ಏನು ಮೊಕದ್ದಮೆ ಹೂಡಬೇಕಾ, ಬಂಧನ ಮಾಡಬೇಕಾ ಅಥವಾ ನ್ಯಾಯಾಂಗಕ್ಕೆ ಏನು ನ್ಯಾಯಾಂಗ ಇದಕ್ಕೆ ಒಪ್ಪಿಸ್ಬೇಕಾ, ಆ ರೀತಿಯಾಗಿರುವಂತಹ ಕೆಲಸಗಳನ್ನು ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ.
ಅಲ್ಲ, ವಿಜಯಾನಂದ ಸರಸ್ವತಿ ಸ್ವಾಮೀಜಿ ಬಂಧಿಸಿ ಅಂತ ಹೇಳ್ತೀರಾ ಇವಾಗ?
ವಿಜಯಾನಂದ ಸ್ವಾಮೀಜಿ ಆ ರೀತಿ ಮಾತನಾಡಿದರೆ ಅವರ ಮೇಲೆ ಮೊಕದ್ದಮೆಯನ್ನು ಪ್ರ ದಾಖಲಿಸಬೇಕು ಮತ್ತು ಅವರನ್ನು ಬಂಧಿಸಬೇಕು ಅಂತ ಹೇಳ್ತಿದ್ವಿ. ಯಾಕಂದರೆ ಒಬ್ಬೊಬ್ಬ ಹಿಂದೂ ಸಾವಿರ ಜನ ಮುಸ್ಲಿಮರನ್ನು ಕೊಲ್ರಿ ಅಂತ ಹೇಳಿದರೆ ಎಷ್ಟು ಅಪರಾಧವೋ, ಯಾರಾದರೂ ಮುಸ್ಲಿಮರು ಇದೇ ರೀತಿಯಾದ ಭಾಷಣ ಮಾಡಿದರೂ ಅಷ್ಟೇ ಅಪರಾಧ ಆಗುತ್ತೆ. ಮತ್ತು ಸಾಯೋರೆಲ್ಲರೂ ಕೂಡ ನಿರಪರಾಧಿಗಳಾಗ್ತೀವಿ. ನಾವು ದಾರಿನಲ್ಲಿ ಓಡಾಡ್ತಾ ಇರ್ತೀವಿ, ಇವರು ಕಲೆಗಳಿಂದ ಪ್ರಚೋದಿತರಾಗ್ಬಿಟ್ಟು ಯಾರನ್ನ ಯಾರು ಬಂದು ಒಟ್ಟು ಹಿಂದೂನೋ ಮುಸ್ಲಿಮೋ ಹುಡುಕ್ ಕೊಂದುಬಿಟ್ರೆ ಒಂದು ನಾಗರಿಕ ಸಮಾಜ ಏನು ಒಂದು ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳೋದು ಭಾಳ ಕಷ್ಟ ಆಗೋಗುತ್ತೆ. ಆದ್ದರಿಂದ ಈ ರೀತಿಯಾದ ಮಾತುಗಳು ಆಡೋದು ಕಾನೂನು ವಿರೋಧಿಯಾದವುಗಳು. ಆದ್ದರಿಂದ ಅವರ ಮೇಲೆ ಬಿಗಿಯಾದ ಕ್ರಮವನ್ನು ಕೈಗೊಳ್ಳಬೇಕು.
ಸರ್, ಈಗ ಕಮಲ್ ಹಾಸನ್ ಅವರು ಕೋರ್ಟ್.